ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಮಹರ್ಷಿ ಎನಿಸಿಕೊಂಡುದು ಎಂಬ ಅರವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಿಶ್ವಾಮಿತ್ರನು ಶುನಶೇಪನನ್ನು ರಕ್ಷಿಸಿದ ನಂತರ ಸಾವಿರ ವರ್ಷಗಳವರೆಗೆ ತಪಸ್ಸು ಮಾಡಿ ವ್ರತನಿಷ್ಠನಾಗಿರುವಾಗ ಆತನ ಈತನ ತಪಸ್ಸಿಗೆ ತಕ್ಕ ಫಲವನ್ನು ಕೊಡಬೇಕೆಂದು ಉದ್ದೇಶಿಸಿ ಬ್ರಹ್ಮನೇ ಮೊದಲಾದ ದೇವತೆಗಳೆಲ್ಲರೂ ಈತನಿರುವ ಸ್ಥಳಕ್ಕೆ ಬಂದರು. ಆಗ ಮಹಾ ತೇಜಸ್ವಿಯಾದ ಬ್ರಹ್ಮನು ವಿಶ್ವಾಮಿತ್ರನನ್ನು ಕುರಿತು ವಿನಯದಿಂದ, ಎಲೈ ಮಹಾತ್ಮನೇ, ನಿನಗೆ ಮಂಗಳವಾಗಲಿ. ಇದುವರೆಗೆ ನೀನು ರಾಜರ್ಷಿ ಎನಿಸಿಕೊಂಡಿದ್ದೆಯಲ್ಲವೇ? ಈಚೆಗೆ ಮಾಡಿರುವ ತಪಸ್ಸಿನ ಪ್ರಭಾವದಿಂದ ಇನ್ನು ಮೇಲೆ ನೀನು ಋಷಿ ಎನಿಸಿಕೊಳ್ಳುವೆ ಎಂದು ಅನುಗ್ರಹಿಸಿ ನಿಜಲೋಕಕ್ಕೆ ಹೊರಟು ಹೋದನು. ವಿಶ್ವಾಮಿತ್ರನಾದರೂ ಅದಕ್ಕೂ ತೃಪ್ತಿ ಪಡದೆ ತನ್ನ ತಪಸ್ಸನ್ನು ಮಾಡುತ್ತಲೇ ಇದ್ದನು. ಹೀಗೆ ಬಹುಕಾಲವೂ ಕಳೆಯಲು ಮೇನಕೆ ಎಂಬ ಅಪ್ಸರ ಸ್ತ್ರೀಯು ಒಂದಾನೊಂದು ಕಾಲದಲ್ಲಿ ಸ್ನಾನ ಮಾಡುವುದಕ್ಕಾಗಿ ಆ ಪುಷ್ಕರ ತೀರ್ಥಕ್ಕೆ ಬಂದಳು. ಮೇಘದಲ್ಲಿ ಹೊಳೆಯುತ್ತಿರುವ ಮಿಂಚಿನಂತೆ ಅದ್ಭುತವಾದ ದೇಹಕಾಂತಿಯುಳ್ಳವಳಾಗಿಯೂ ಎಣೆಯಿಲ್ಲದ ರೂಪವುಳ್ಳವಳಾಗಿಯೂ ಇದ್ದ ಆಕೆಯನ್ನು ನೋಡಿ ಜಿತೇಂದ್ರಿಯನಾಗಿದ್ದ ಆ ವಿಶ್ವಾಮಿತ್ರನ ಮನಸ್ಸು ಕದಲಿತು. ಆಗ ಋಷಿಯು ಆಕೆಯನ್ನು ಕುರಿತು, ಎಲೈ ಭದ್ರೆ, ನಿನಗೆ ಸುಖಾಗಮನ ಉಂಟಾಗಲಿ. ನಿನ್ನನ್ನು ನೋಡಿದೊಡನೆಯೇ ನಾನು ಕಾಮಬಾಣಕ್ಕೆ ಗುರಿಯಾದೆನು. ಈ ಆಶ್ರಮದಲ್ಲಿಯೇ ಕೆಲವು ದಿವಸಗಳು ವಾಸವಾಗಿದ್ದು ನನ್ನ ಕೋರಿಕೆಯನ್ನು ನೆರವೇರಿಸು ಎಂದನು. ಅದರಂತೆಯೇ ಆ ಮೇನಕೆಯು ಹತ್ತು ವರ್ಷಗಳವರೆಗೆ ಆ ಆಶ್ರಮದಲ್ಲಿಯೇ ವಿಶ್ವಾಮಿತ್ರನೊಡಗೂಡಿ ಸುಖವಾಗಿ ಇರುತ್ತಿದ್ದಳು. ಆಮೇಲೆ ಒಂದಾನೊಂದು ಕಾಲದಲ್ಲಿ ಇದ್ದಕ್ಕಿದ್ದ ಹಾಗೆಯೇ ವಿಶ್ವಾಮಿತ್ರನಿಗೆ ಜ್ಞಾನೋದಯವಾಗಿ ನಾಚಿಕೆಯು ಪಶ್ಚಾತ್ತಾಪವೂ ಉಂಟಾಯಿತು. ಆಗ ಅವನ ಮನಸ್ಸಿನಲ್ಲಿ ಮಿತಿಮೀರಿದ ಕೋಪವು ದುಃಖವೂ ಉಕ್ಕಿ ಬರುತ್ತಿರಲು ತನ್ನಲ್ಲಿ ತಾನು, ಛೀ, ಇದೆಲ್ಲವೂ ನನ್ನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ದೇವತೆಗಳು ಮಾಡಿರುವ ತಂತ್ರವೆಂದೇ ತೋರುವುದು. ಕಾಮಪೀಡಿತನಾಗಿ ಹಿಂದಿನ ಹತ್ತು ವರುಷವನ್ನು ವ್ಯರ್ಥವಾಗಿ ಕಳೆದು ಬಿಟ್ಟೆನು. ನನ್ನ ತಪಸ್ಸೆಲ್ಲವೂ ಕೆಟ್ಟು ಹೋಯಿತು. ಆಹಾ, ಮಾಡತಕ್ಕುದೇನೋ ಎಂದು ಬಾರಿ ಬಾರಿಗೂ ನಿಟ್ಟುಸಿರು ಬಿಟ್ಟು ಕೋಪದಿಂದ ಹಲ್ಲನ್ನು ಕಡಿಯುತ್ತಿದ್ದನು. ಇದನ್ನು ನೋಡಿ ಮೇನಕೆಯು ಭಯದಿಂದ ನಡುಗುತ್ತಾ ಕೈ ಮುಗಿದು ನಿಂತಿದ್ದಳು. ಹೀಗೆ ಭಯದಿಂದ ತತ್ತಳಿಸುತ್ತಿರುವ ಮೇನಕೆಯನ್ನು ವಿಶ್ವಾಮಿತ್ರನು ಹೆದರಬೇಡವೆಂದು ಸಮಾಧಾನಪಡಿಸಿ ಕಳುಹಿಸಿ ಆಮೇಲೆ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿದ್ದ ಹಿಮವತ್ ಪರ್ವತದ ತಪ್ಪಲನ್ನು ಸೇರಿ ಅಲ್ಲಿ ದೃಢವಾದ ಸಂಕಲ್ಪದಿಂದ ಮನಸ್ಸನ್ನು ನಿಗ್ರಹಿಸಿ ತನ್ನ ಕೋರಿಕೆಯು ಸಲ್ಲುವವರೆಗೆ ಬಿಡದೆ ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆಯಬೇಕೆಂದು ಉದ್ದೇಶಿಸಿ ಕೌಶಿಕಿ ನದಿಯ ತೀರದಲ್ಲಿ ಘೋರವಾದ ತಪಸ್ಸನ್ನು ಮಾಡುತ್ತಿದ್ದನು. ಹೀಗೆ ಒಂದು ಸಹಸ್ರ ವರ್ಷಗಳು ಕಳೆದವು. ಆ ಹಿಮವತ್ ಪರ್ವತದಲ್ಲಿದ್ದ ದೇವತೆಗಳೆಲ್ಲರಿಗೂ ಭಯವುಂಟಾಯಿತು. ಆಗ ಅವರೆಲ್ಲರೂ ಋಷಿಗಳೊಡನೆ ಕಲೆತು ಆಲೋಚಿಸಿ ಬ್ರಹ್ಮನ ಸಮೀಪಕ್ಕೆ ಹೋಗಿ ಆತನನ್ನು ಕುರಿತು, ಎಲೈ ದೇವನೇ, ವಿಶ್ವಾಮಿತ್ರನ ತಪೋಜ್ವಾಲೆಯು ಅತಿ ತೀವ್ರವಾಗಿರುವುದು. ಆತನಿಗೆ ಈಗಲೇ ಮಹರ್ಷಿತ್ವವನ್ನು ಅನುಗ್ರಹಿಸಿ ಕೊಟ್ಟು ಬಿಡು ಎಂದು ಪ್ರಾರ್ಥಿಸಿದರು. ಅದನ್ನು ಕೇಳಿದೊಡನೆ ಬ್ರಹ್ಮನು ವಿಶ್ವಾಮಿತ್ರನಿರುವ ಸ್ಥಳಕ್ಕೆ ಬಂದು, ವತ್ಸ ಕೌಶಿಕನೇ, ನಿನ್ನ ಕ್ರೂರವಾದ ತಪಸ್ಸಿಗೆ ಉಗ್ರವಾದ ತಪಸ್ಸಿಗೆ ಮೆಚ್ಚಿದೆನು. ಇನ್ನು ನೀನು ಮಹರ್ಷಿ ಎನಿಸಿಕೊಂಡು ಋಷಿಗಳೆಲ್ಲರಿಗೂ ಮೇಲಾಗಿರು ಎಂದನು. ಇದನ್ನು ಕೇಳಿ ವಿಶ್ವಾಮಿತ್ರನಿಗೆ ದುಃಖವಾಗಲಿ ಸಂತೋಷವಾಗಲಿ ಯಾವುದೂ ಉಂಟಾಗಲಿಲ್ಲ. ಆಗ ಬ್ರಹ್ಮನಿಗೆ ಎದುರಾಗಿ ಕೈಮುಗಿದು ನಿಂತುಕೊಂಡು, ಮಹಾತ್ಮನೇ, ನನ್ನ ಸತ್ಕರ್ಮಗಳಿಗೆ ಫಲವಾಗಿ ನೀನು ನನಗೆ ಮಹರ್ಷಿತ್ವವನ್ನು ಅನುಗ್ರಹಿಸಿರುವೆಯಷ್ಟೇ. ಹಾಗಿದ್ದರೆ ಇನ್ನು ಮೇಲೆ ನನಗೆ ಜಿತೇಂದ್ರಿಯತ್ವವು ಉಂಟಾದ ಹಾಗೆಯೇ ಆಯಿತು ಎಂದನು. ಹಿಂದಿನ ಬಾರಿ ಆತನಿಗೆ ರಾಜಋಷಿ ಎಂಬ ಪದವಿಯನ್ನು ಕೊಟ್ಟಾಗ ಅತ್ಯಂತ ಕೋಪ ಬಂದಿತ್ತು. ಆ ರಾಜಋಷಿ ಪದವಿಗೂ ತನ್ನ ಸಾಧನೆಗೂ ಛೀಮಾರಿಯನ್ನು ಹಾಕಿಕೊಂಡು ಪುನಃ ತಪಸ್ಸು ಮಾಡಲು ಮುಂದುವರಿದಿದ್ದ ವಿಶ್ವಾಮಿತ್ರರಲ್ಲಿ ದಿನಗಳೆದಂತೆ ತಪಸ್ಸು ಮಾಡುತ್ತಾ ಮಾಡುತ್ತಾ ಅವರಲ್ಲಿ ಉಂಟಾಗುತ್ತಿರುವ ಬದಲಾವಣೆಗಳನ್ನು ಗಮನಿಸಬಹುದು. ಅದಕ್ಕೆ ಆ ವಿಶ್ವಾಮಿತ್ ಆ ಬ್ರಹ್ಮನು, ಎಲೈ ವಿಶ್ವಾಮಿತ್ರನೇ, ಈಗಲೇ ನಿನಗೆ ಜಿತೇಂದ್ರಿಯತ್ವವು ಬಾರದು. ಇನ್ನೂ ಕೆಲ ಕಾಲದವರೆಗೆ ನೀನು ಪ್ರಯತ್ನಿಸಿದ ಹೊರತು ಅದನ್ನು ಪಡೆಯಲಾರೆ. ಅದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡುತ್ತಿರು ಎಂದು ಹೇಳಿ ದೇವತೆಗಳೊಡನೆ ತನ್ನ ಲೋಕಕ್ಕೆ ಹೊರಟು ಹೋದನು. ಆಮೇಲೆ ವಿಶ್ವಾಮಿತ್ರನು ದೃಢ ಮನಸ್ಸಿನಿಂದ ಪುನಃ ತಪಸ್ಸು ಮಾಡಲಾರಂಭಿಸಿ ಎರಡೂ ತೋಳುಗಳನ್ನು ಮೇಲಕ್ಕೆ ನೀಡಿ ನಿರಾಧಾರನಾಗಿ ನಿಂತು ವಾಯು ಭಕ್ಷಣವನ್ನು ಮಾಡುತ್ತಾ ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ ಮಳೆಗಾಲದಲ್ಲಿ ನಿರಾವರಣ ಅಂದರೆ ಯಾವುದೇ ಚಪ್ಪರವಿಲ್ಲದಂತಹ ಮಳೆ ಗಾಳಿಗಳಿಗೆ ಮೈಯನ್ನು ಒಡ್ಡಿಕೊಂಡಿರುವಂತಹ ಪ್ರದೇಶದಲ್ಲಿಯೂ ಚಳಿಗಾಲದಲ್ಲಿ ಜಲಮಧ್ಯದಲ್ಲಿಯೂ ನಿಂತು ಸಹಸ್ರ ವರ್ಷಗಳವರೆಗೆ ಘೋರವಾದ ತಪಸ್ಸನ್ನು ಮಾಡಿದನು. ಹೀಗೆ ಹಗಲು ರಾತ್ರಿ ಎನ್ನದೇ ಯಾವಾಗಲೂ ಎಡೆಬಿಡದೆ ತಪಸ್ಸು ಮಾಡುತ್ತಿರುವ ವಿಶ್ವಾಮಿತ್ರನನ್ನು ನೋಡಿ ಇಂದ್ರಾದಿ ದೇವತೆಗಳೆಲ್ಲರೂ ಭಯಪಟ್ಟರು.
ಆಮೇಲೆ ಇಂದ್ರನು ದೇವತೆಗಳೊಡನೆ ಆಲೋಚಿಸಿ ರಂಭೆಯೆಂಬ ಅಪ್ಸರ ಸ್ತ್ರೀಯನ್ನು ಕರೆದು ನಮಗೆ ಕ್ಷೇಮವನ್ನು, ವಿಶ್ವಾಮಿತ್ರನಿಗೆ ವಿರೋಧವನ್ನು ಉಂಟು ಮಾಡುವಂತೆ ಒಂದಾನೊಂದು ವಾಕ್ಯವನ್ನು ಹೇಳಿದನು. ಈ ರೀತಿಯಾಗಿ ದೇವತೆಗಳು ಉದ್ದೇಶಪೂರ್ವಕವಾಗಿಯೇ ತಡೆಯನ್ನೊಡ್ಡುತ್ತಾರೆ. ಆ ತಡೆಯನ್ನು ಎದುರಿಸಿ ಸಾಧಿಸಿ ತನ್ನ ತನ್ನ ಅಸ್ತಿತ್ವವನ್ನು ಹಾಗೂ ತನ್ನ ಮನೋಭಾವವನ್ನು ದೃಢವಾಗಿ ನಿರೂಪಿಸಬಲ್ಲ ಋಷಿಯೇ ಮೊದಲು ರಾಜಋಷಿ, ಋಷಿ, ಮಹರ್ಷಿ ಎನಿಸಿಕೊಂಡು ಮುಂದೆ ಬ್ರಹ್ಮರ್ಷಿಯಾಗುವುದು. ದೇವತೆಗಳು ತಡೆಯೊಡ್ಡುವುದಕ್ಕೆ ಕೇವಲ ಅವರ ಅಸೂಯೆಯಷ್ಟೇ ಕಾರಣವಲ್ಲ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಮೇಲೆ ಬರಬೇಕೆಂದರೆ ನಿರಂತರವಾಗಿ ಅಡೆತಡೆಗಳು ಬರುತ್ತಲೇ ಇರಬೇಕು. ಆ ಅಡೆತಡೆಗಳನ್ನು ಎದುರಿಸುತ್ತಲೇ ವ್ಯಕ್ತಿ ತನ್ನ ಜೀವನದಲ್ಲಿ ಪರಿಪಕ್ವನ ಪರಿಪಕ್ವವಾದವನಾಗಿ ಏನನ್ನಾದರೂ ಸಾಧಿಸಲು ಸಾಧ್ಯವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.